ಸಂಸದರು BY Raghavendra ಅತ್ಯಂತ ಗೌರವದಿಂದ ನಮ್ಮೆಲ್ಲರ ಬದುಕಿನ ಗೌರವಕ್ಕೆ ಧಕ್ಕೆ
ಚೆನ್ನಿಗೆ ಹೇಳಕ್ ಹೋಗ್ಬೇಡ.
ಇದು ಭಾರತ ಸರ್ಕಾರದ ಕೊನೆಗೊಂಡಿತು ಓರ್ವರ ಯುಗದ ಮಂತ್ರವಾಗಿಸಿದ ವಿಕಾಸವೇ ರಾಷ್ಟ್ರಶಕ್ತಿಯ ಮಂತ್ರವಾಗಿಸಿದ ಮಾನ್ಯ ಕೇಂದ್ರ ಸಚಿವರು ಬಂದಾಗ ಇಡೀ ಭಾರತದಲ್ಲೇ ಅತ್ಯುನ್ನತವಾದ ಕೆಲಸವನ್ನ ಮಾಡುವ ಸಾಲಿನಲ್ಲಿ ನಿಂತಿರುವ ಅತಿ ಗಣ್ಯರಲ್ಲಿ ಒಬ್ಬರು ಅವರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ BY Raghavendra sir. ಅವರನ್ನು ಅತ್ಯಂತ ಗೌರವದಿಂದ ಅಭಿನಂದನೀಯತೆಯಲ್ಲಿ ನಿಂತಿದ್ದಾರೆ. ಇಡೀ shivamogga ಜಿಲ್ಲೆಯನ್ನ ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಿದ ಕೆಲವೇ ಕೆಲವು ವರ್ಷದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ವಿಕಲಚೇತನರ
ಎಲ್ಲ ಅಂಕಿಅಂಶಗಳು ನನ್ನ ಹತ್ರ ಇದೆ. ಇದನ್ನು ನಾನು ಸದನದಲ್ಲೂ ಕೂಡ ಮಾತಾಡಿದ್ದೀನಿ. ಕಷ್ಟಗಳನ್ನು ಅರ್ಥ ಮಾಡ್ಕೊಂಡಿರ್ತಾರೆ, ಕಷ್ಟ ಸಹಿಷ್ಣುತೆಗಳನ್ನು ಸಹಿಸಿಕೊಂಡಿರ್ತಾರೆ. ಅಂಥವರಿಗೆ ಈ ರೀತಿ ಕಾರ್ಯಗಳನ್ನ ಅತ್ಯಂತ ಚೆನ್ನಾಗಿ ಮಾಡಬೇಕು ಅಂತ ಯೋಚನೆ ಮಾಡೋರಿಗೆ ಅದರ ಪರಿಣಾಮ ಆಗಿ ಅವರು ಕೆಲಸ ಮಾಡ್ತಾರೆ. ಇದ್ದವರ ಜೀವನ ಚೆನ್ನಾಗಿರಲಿ, ಅವರ ಭವಿಷ್ಯ ಚೆನ್ನಾಗಿರಲಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮ.
ರುದ್ರೇಗೌಡರಿಗೆ, ಎಲ್ಲ ನಿಕಟಪೂರ್ವ ಕಾರ್ಪೊರೇಟರ್ಸ್ ಹಾಗೂ ನಿಕಟಪೂರ್ವ ಮೇಯರ್ ಶ್ರೀ ಶಿವಕುಮಾರ್ ಅವರಿಗೆ, ಚಂದ್ರಪ್ಪ ಸರ್ ಅವರಿಗೆ, ಕೃಷ್ಣಪ್ಪನವರಿಗೆ ವಿಶೇಷವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮಾನ್ಯ MP sir ಅವರು ಮಧ್ಯೆ ಬರ್ತಾರೆ ಅಲ್ಲಿಗೆ ಟ್ರೈಸೈಕಲ್ ಕೊಡಕ್ಕೆ. ನಾವೆಲ್ಲರೂ ಒಂದು ಜೋರಾಗಿ ಅವರಿಗೆ ಚಪ್ಪಾಳೆಯನ್ನು ಕೊಡೋಣ. ಅವರು ಬರುವ ಹೊತ್ತಿಗೆ ಆಶೀರ್ವಾದದ ಚಪ್ಪಾಳೆ ಆಗಲಿ. ಇದು ಕೇಂದ್ರ ಸರ್ಕಾರದ ಜಿಲ್ಲಾಡಳಿತದ ಮೂಲಕ ನೆರವೇರ್ತಾ ಇರುವಂತಹ ವಿಶೇಷವಾಗಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಮಂತ್ರಾಲಯದ ಮೂಲಕ ಕೇಂದ್ರ ಸರ್ಕಾರದ ಅನುದಾನದ ಜೊತೆಗೆ 32 ಟ್ರೈಸಿಕಲ್ಗೆ ಸರಿಸುಮಾರು 80 ಲಕ್ಷ ರೂಪಾಯಿ.
ಬಹುಶಃ ಏನಾಗಿಲ್ಲ ಈ ಕ್ಷೇತ್ರಕ್ಕೆ ಅಂತ ನಾವು ನೀವು ಹುಡುಕಾಡಬೇಕು. ಅಷ್ಟು BY Raghavendra ಅವರೇ, ಯುವಕರಿಗೆ
ಒಂದು ಕ್ಯಾಂಪ್ನಲ್ಲಿ ಗುರುತಿಸಲಾದಂಥ ಒಟ್ಟು 1020 ದಿವ್ಯಾಂಗರಿಗೆ ಸುಮಾರು 80 ಲಕ್ಷ ರೂಪಾಯಿ ಮೊತ್ತದ ವಿವಿಧ ಸಾಧನಗಳನ್ನು ಕೊಡುವಂಥ ಕೆಲಸ. ಏನು ಆಗ ಅಂದ್ರೇನು? ಅಲ್ರಿ, ಆಗ 67 ಇದು ಹಿಂದಿಂದ ಇದು ಇವತ್ತು ಕೊಡೋದಿಲ್ಲಿದೆ.
348 ಬೆನಿಫಿಷರಿಗೆ 30 ಲಕ್ಷ.
348 ಬೆನಿಫಿಷಿಯರ್ಸ್ಗೆ ನಮ್ಮ ADIP scheme, assistance to disabled ಪರ್ಸನ್ಸ್ಗಳಿಗೆ ಕೊಡ್ತಾ ಇರೋದು 243. ಅದೇ ರೀತಿ RYV scheme, ರಾಷ್ಟ್ರೀಯ ವಾಯು ಏನು RVY, ರಾಷ್ಟ್ರೀಯ ವಾಯುಶ್ರೀ ಯೋಜನೆ, ವಯೋಶ್ರೀ ಯೋಜನೆ, ಇದರಲ್ಲಿ 198 ಜನರಿಗೆ ಕೊಡ್ತಾ ಇದ್ದೀವಿ. ರಾಷ್ಟ್ರೀಯ ವಯೋಶ್ರೀ ಯೋಜನೆ ಹಿರಿಯ ನಾಗರಿಕರಿಗೆ, ADIP disable ಪರ್ಸನ್ಸಿಗೆ, ಈ ರೀತಿ ಸುಮಾರು 500ಕ್ಕೆ ಇಂಥ ಹೆಚ್ಚಿನ ಒಂದು ಸಂಖ್ಯೆಗಳಲ್ಲಿ ಇವತ್ತು ಟ್ರೈಸಿಕಲ್ಸ್ ಇರ್ಬೋದು, ವೀಲ್ ಚೇರ್ಸ್ ಇರ್ಬೋದು, ಕ್ರಚಸ್ ಇರ್ಬೋದು, ವಾಕಿಂಗ್ ಸ್ಟಿಕ್ಸ್ ಇರ್ಬೋದು, ಹಿಯರಿಂಗ್ ಏಡ್ಸ್ ಸುಮಾರು 112 ಕೊಡ್ತಾ ಇದ್ದಾರೆ, CP chairs 4 ಕೊಡ್ತಾ ಇದ್ದಾರೆ, ಸ್ಮಾರ್ಟ್ ಫೋನ್ಸ್ 7 ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಹಿರಿಯ ಚೇತನಗಳಿಗೆ ಅವರು ಕೂಡ ವೀಲ್ ಚೇರ್ಸ್ ಇರ್ಬೋದು, ವಾಕಿಂಗ್ ಸ್ಟಿಕ್ಸ್ ಇರ್ಬೋದು, ನೀ ಬ್ರೇಸಸ್ ಇರ್ಬೋದು, ಮಂಡಿಗೆ BT hearing AIDS ಇರ್ಬೋದು. ಈ ರೀತಿ ಸುಮಾರು 500 ಜನ ಫಲಾನುಭವಿಗಳನ್ನು ಇಡೀ ಜಿಲ್ಲೆಯಲ್ಲಿ ಸರ್ವೆ ಮಾಡಿದಾಗ ಆ ಒಂದು ಪ್ರೋಸೆಸ್ ಅನ್ನು ಮಾಡಿ ಇವತ್ತು ಕೊಡುವಂಥ ಒಂದು ಪವಿತ್ರವಾದಂಥ ಒಂದು ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಸನ್ಮಾನ್ಯ ಶ್ರೀಯುತ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣ ಏನಾಯಿತು, ರಾಮರಾಜ್ಯ ಆಗ್ಬೇಕು ಅಂತೇಳಿ ಕನಸೇನಿತ್ತು, ಆ ರೀತಿ ಇವತ್ತು ಎಲ್ಲರೂ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸು, ನಮ್ಮ ಬಡವರಿರ್ಬೋದು, ರೈತರಿರ್ಬೋದು, ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ತಮ್ಮ ಸ್ವಾಭಿಮಾನದ ಬದುಕಿಗೋಸ್ಕರ ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಮ್ಮ ಕೇಂದ್ರ ಸರ್ಕಾರದಿಂದ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ವಿಕಲಚೇತನರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ಇವತ್ತು ನಿಮ್ಮ ಸ್ವಾಭಿಮಾನದ ಬದುಕಿಗೆ ಅನೇಕ ಯೋಜನೆಗಳನ್ನು ತಂದಿದ್ದಾರೆ. ಯುನಿಕ್ ಡಿಸಬಿಲಿಟಿ ID UDIDಯಲ್ಲಿ ಪ್ರತಿ ವಿಕಲಾಂಗ ವ್ಯಕ್ತಿಗೆ ವಿಶಿಷ್ಟ ಅಂಗವೈಕಲ್ಯ ಗುರುತಿನ ಚೀಟಿಯನ್ನು ನಿಮ್ಗೆ ಕೊಡುವಂಥ ಕೆಲಸ ಇರ್ಬೋದು. ಅದೇ ಥರ ನಿರಾಮಯ ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮ್ ಸುಮಾರು 1 ಲಕ್ಷ ರೂಪಾಯಿವರೆಗೂ ಕೂಡ ಈ ಒಂದು ಸ್ಕೀಮನ್ನು ಕೊಡ್ಲಿಕ್ಕೆ ಅವಕಾಶ ಇದೆ. ಅದೇ ರೀತಿ ಸ್ಕಾಲರ್ಶಿಪ್ಸ್ ಫಾರ್ ಸ್ಟೂಡೆಂಟ್ಸ್ ವಿತ್ ಡಿಸಬಿಲಿಟೀಸ್ಗೆ ವಿಕಲಾಂಗ ವಿದ್ಯಾರ್ಥಿಗಳಿಗೆ ಪೂರ್ವ ಮೆಟ್ರಿಕ್ನಿಂದ ಸ್ನಾತಕೋತ್ತರ ಹಂತದವರು ಕೂಡ ವಿದ್ಯಾರ್ಥಿ ವೇತನವನ್ನು ಕೊಡಲಿಕ್ಕೆ ಅವಕಾಶ ಇದೆ. ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮಲ್ಲಿ ನಿಮಗೆ ತಿಂಗಳಿಗೆ ಕೊಡುವಂಥ ಭತ್ಯೆಯನ್ನು ಕೊಡುವಂಥ ಅವಕಾಶ ಇದೆ. ಅದೇ ರೀತಿ ವಿಕಲಚೇತನ ವ್ಯಕ್ತಿಗಳಿಗೆ 5 ಲಕ್ಷ ರೂಪಾಯಿವರೆಗೂ ಕೂಡ ವೈದ್ಯಕೀಯ ವೆಚ್ಚವನ್ನ ಒಂದು ವರ್ಷಕ್ಕೆ ಸರ್ಕಾರನೇ ಅದನ್ನ ಆ ವೆಚ್ಚವನ್ನು ನೋಡ್ಕೊಳ್ಲಿಕ್ಕೆ ಅವಕಾಶ ಇದೆ. ಈ ರೀತಿ ದೀನ್ ದಯಾಳ್ ದಿವ್ಯ DDRS Deen Dayal Divyajnana rehabilitation scheme ಈ ಒಂದು ಯೋಜನೆ. ಈ ರೀತಿ ನಾವ್ಯಾರು ಕೂಡ ಒಬ್ಬಂಟಿ, ಯಾರಿಗೋ ಮನೆಗೆ ಭಾರ ಅನ್ನುವಂಥ ಮನಸ್ಥಿತಿಯನ್ನು ನೀವೆಲ್ಲರೂ ಕೂಡ ಹೊರಗಡೆ ಬಂದು ಇವತ್ತು ದೇವರು ನಮಗೆ ಕಣ್ಣು ಕೊಟ್ಟಿದ್ದಾನೆ, ಆದರೆ ಒಳ್ಳೇದನ್ನ ನೋಡ್ಬೇಕು ಅನ್ನುವಂಥ ದೃಷ್ಟಿ ಇಲ್ಲ ಅಂದ್ರೆ ಅವನಿಗೆ ಕಣ್ಣಿದ್ರೂ ಉಪಯೋಗ ಇಲ್ಲ. ದೇವರು ಒಳ್ಳೆ ರೀತಿ ಅಂತ ನಮಗೆ ಶಕ್ತಿ ಕೊಟ್ಟಿದ್ದಾನೆ, ಸವಾಲುಗಳನ್ನ ಎದುರಿಸ್ಬೇಕು ಅಂತ ಶಕ್ತಿ ನಮಗಿಲ್ಲ ಅಂದ್ರೆ ಕಾಲಿದ್ರೂ ಕೂಡ ಉಪಯೋಗ ಇಲ್ಲ. ಹಾಗಾಗಿ ದೇವರು ಯಾವ್ದಾರ ಒಂದು ವಿಕಲಚೇತನ ಇರ್ಬೋದು, ಆದ್ರೆ ಇನ್ನೊಂದು ರೀತಿಯಲ್ಲಿ ಅದ್ರ ಶಕ್ತಿಯನ್ನ 2 ಪಟ್ಟು ಶಕ್ತಿಯನ್ನ ನಿಮಗೆ ಕೊಟ್ಟಿರ್ತಾನೆ. ಹಾಗಾಗಿ ನೀವು ಯಾರು ಕೂಡ ಧೃತಿಗೆಡುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಸ್ವಾಭಿಮಾನದ ಬದುಕಿಗೆ ನಾವೆಲ್ಲರೂ ಕೂಡ ನಿಮ್ಮ ಜೊತೆಗೆ ಅಣ್ತಮ್ಮಂದಿರಾಗಿ ನಾವೆಲ್ಲರೂ ಕೂಡ ಇರ್ತೇವೆ. ಯಾವುದೇ ಸಂದರ್ಭದಲ್ಲಿ ಏನೇ ಕೇಳಿದ್ರು ಕೂಡ ಸರ್ಕಾರದ ಯೋಜನೆಗಳನ್ನ ಮುಟ್ಟಿಸುವಂತ ಕೆಲಸವನ್ನ ನಾವೆಲ್ಲ ಸೇರಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ವಿಶೇಷ.